Hi friends, welcome back to my YouTube channel. Bigg Boss ನೀಡಿದ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಈಗ ಭವ್ಯ ಅವರು ಗೆದ್ದು 14ನೇ ವಾರದ ಕ್ಯಾಪ್ಟನ್ ಆಗಿದ್ದಾರೆ. ಹಾಗೆ ಈ ವಾರದ ಉತ್ತಮ ಧನರಾಜ್ ಅವರಿಗೆ ಸಿಕ್ಕಿರುತ್ತದೆ ಮತ್ತು ಈ ವಾರದ ಕಳಪೆ ಹನುಮಂತ್ ಅವರಿಗೆ ಸಿಕ್ಕಿದೆ. ಆದರೆ ಬಿಗ್ ಬಾಸ್ ನೀಡಿದ ಕ್ಯಾಪ್ಟನ್ಸಿ ಟಾಸ್ಕ್ನ ಪ್ರಕಾರ ಬಿಗ್ ಬಾಸ್ ಹೇಳುವ ನಂಬರ್ನ ಬಾಲ್ನ ಗುಚ್ಛವನ್ನೇ ಕಲೆಕ್ಟ್ ಮಾಡಿ ಅದರಲ್ಲಿರುವ ಬಾಲನ್ನೇ ತಮ್ಮ ಫೋಟೋವಿರುವ ಡಬ್ಬಿಯ ಒಳಗೆ ಎಸೆಯಬೇಕಿತ್ತು. ಅದೇ ರೀತಿ ಮೊದಲಿಗೆ ಬಿಗ್ ಬಾಸ್ 9ನೇ ನಂಬರ್ನ ಬಾಲಿನ ಗುಚ್ಛವನ್ನ ಕಲೆಕ್ಟ್ ಮಾಡಲು ಹೇಳುತ್ತಾರೆ. ಆಗ ಹಿಂದೆ ಇರುವ ಬಾಲ್ನ ಗುಚ್ಛದಿಂದ ಒಂದು ಬಾಲ್ ಬಿದ್ದಿರುತ್ತೆ. ಆ ಬಾಲನ್ನು ತೆಗೆದುಕೊಂಡು ಭವ್ಯ ಅವರು ಟಾಸ್ಕ್ ಅನ್ನ ಆಡುತ್ತಾರೆ. ಹಾಗೆ ಅವರು ವಿನ್ ಸಹ ಆಗುತ್ತಾರೆ. ಆದರೆ ಟಾಸ್ಕ್ನ ರೂಲ್ಸ್ನ ಪ್ರಕಾರ ಬಿಗ್ ಬಾಸ್ ಹೇಳುವ ನಂಬರ್ನ ಬಾಲ್ನ ಗುಚ್ಛದಿಂದಲೇ ಬಾಲನ್ನ ಕಲೆಕ್ಟ್ ಮಾಡಿ ಆ ಬಾಲನ್ನೇ ಅವರ ಫೋಟೋವಿರುವ ಡಬ್ಬಿಯ ಒಳಗೆ ಹಾಕಬೇಕಾಗಿತ್ತು. ಆದರೆ ಭವ್ಯ ಅವರು ಬೇರೆ ಬಾಲನ್ನ ಯೂಸ್ ಮಾಡಿ ವಿನ್ ಆಗಿರುತ್ತಾರೆ. ಆದರೆ ಇದರಲ್ಲಿ ಭವ್ಯ ಅವ್ರದ್ದೇ ಫುಲ್ ತಪ್ಪಿದೆ ಅಂತ ಹೇಳೋಕ್ಕಾಗಲ್ಲ. ಈ ಟಾಸ್ಕ್ನಲ್ಲಿ ಚೈತ್ರ ಹಾಗೂ ಮಂಜು ಇಬ್ಬರು ಉಸ್ತುವಾರಿಗಳಿದ್ದು ಅವರು ಈ ಟಾಸ್ಕ್ ಅನ್ನ ಸರಿಯಾಗಿ ಗಮನಿಸಬೇಕಾಗಿತ್ತು. ಹೌದು, ಮಂಜು ಅವರು ಭವ್ಯ ಅವರಿಗೆ ಈ ಬಾಲ್ ಎಲ್ಲಿಂದ ಬಂತು ಕೇಳಿದಾಗ ಭವ್ಯ ಅವರು ಇಲ್ಲೇ ಇತ್ತು ಅಂತ ಹೇಳ್ತಾರೆ. ಆದ್ರೆ ಮಂಜು ಅವರಿಗೆ ಭವ್ಯ ಕೈಯಲ್ಲಿರುವ ಬಾಲ್ ಬೇರೆ ಬಾಲ್ ಅಂತ ಡೌಟ್ ಬಂದು ಅವರು ಒಂದ್ಸಲ ಕನ್ಫರ್ಮ್ ಮಾಡ್ತಾರೆ. ಅದಕ್ಕೆ ಮೋಕ್ಷಿತ ಅವರು ಅದು ಇಲ್ಲೇ ಇದ್ದ ಬಾಲ್ ಅಂತ ಹೇಳಿದ ಕೂಡಲೇ ಮಂಜು ಅವರು ಸಹ ಅದನ್ನ ಬಿಟ್ಟಾಕ್ತಾರೆ. ಹೀಗೆ ಭವ್ಯ ಅವರು ಮೊದಲ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡ್ತಾರೆ. ಆದ್ರೆ ಇದೇ ತರ ಇನ್ನು 4 ಸಲ ಆಡಿಸ್ತಾರೆ. ಅದರಲ್ಲೂ ಸಹ ಭವ್ಯ ಅವರು ವಿನ್ ಆಗಿದ್ದಾರೆ. ಹೌದು, ಭವ್ಯ ಅವರು ಒಂದೇ ಸಲ ಆಡಿ ವಿನ್ ಆಗಿದ್ರೆ ಅದು ಫೇರ್ ಆಗ್ತಾ ಇರ್ಲಿಲ್ಲ. ಆದ್ರೆ ಅವರು 4 ಸಲನೂ ಆಡಿ ವಿನ್ ಆಗಿದ್ದಾರೆ. ಹಾಗೆ ಭವ್ಯ ಅವರು ಸಹ ಹೇಳಿದ್ದಾರೆ, ಕಿಚ್ಚನ ಪಂಚಾಯಿತಿಯಲ್ಲಿ ಬಾಲ್ ಬಗ್ಗೆ ಮಾತಾಡಿ ಅದೇನಾದ್ರೂ ಬೇರೆ ಬಾಲ್ ಅಂತ ಆಗಿದ್ರೆ ನಾನು ಕ್ಯಾಪ್ಟನ್ಸಿಯನ್ನ ಕ್ವಿಟ್ ಮಾಡ್ತೀನಿ ಅಂತ ಸಹ ಹೇಳಿದ್ದಾರೆ. ಹೌದು, ಹಿಂದಿನ ಸೀಸನ್ ನಲ್ಲೂ ಸಹ ವರ್ತೂರ್ ಸಂತೋಷ್ ಹಾಗೂ ವಿನಯ್ ಅವರು ಸೇರಿ ಪ್ಲಾನ್ ಮಾಡಿ ಕ್ಯಾಪ್ಟನ್ಸಿ ಟಾಸ್ಕ್ ನ ವಿನ್ ಆಗಿದ್ರು. ಆದ್ರಿಂದ ವಾರದ ಅಂತ್ಯದಲ್ಲಿ ಕಿಚ್ಚ ಸುದೀಪ್ ಅವರು ಇಡೀ ವಾರ ಕ್ಯಾಪ್ಟನ್ ರೂಮ್ ನ ಕ್ಲೋಸ್ ಮಾಡಿಸಿದ್ರು. ಹಾಗೆ ಆ ವಾರದ ಕ್ಯಾಪ್ಟನ್ ಆಗಿದ್ದ ವರ್ತೂರ್ ಸಂತೋಷ್ ಅವರ ಕ್ಯಾಪ್ಟನ್ ಪಟ್ಟವನ್ನ ಸಹ ರದ್ದು ಮಾಡಿದ್ರು. ಆದ್ರೆ ಈಗ ಭವ್ಯ ಅವರು ಮೊದಲ ಒಂದು ಬಾಲ್ ಅನ್ನ ಬೈ ಮಿಸ್ ಆಗಿ ತಗೊಂಡು ಕ್ಯಾಪ್ಟನ್ ಆಗಿರುತ್ತಾರೆ. ಸೊ ಇದ್ರ ಬಗ್ಗೆ ಕಿಚ್ಚ ಸುದೀಪ್ ಅವರ ಡಿಸಿಷನ್ ಏನಾಗಿರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರುತ್ತೆ. ಆದ್ರಿಂದ ಈ ಕ್ಯಾಪ್ಟನ್ಸಿ ಟಾಸ್ಕ್ ನ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಚೈತ್ರ, ಗೌತಮಿ, ಮಂಜು, ಧನ್ರಾಜ್, ಹನುಮಂತ, ಮೋಕ್ಷಿತಾ, ತ್ರಿವಿಕ್ರಮ್ ಹಾಗೂ ಐಶ್ವರ್ಯ ಈ 8 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ಇವರಲ್ಲಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಹೋಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.